ಶಾಸ್ತ್ರಿಗಳೇ, ಇನ್ನುಳಿದ ಆರು ರಾಶಿಗಳ ಫಲಾಫಲ ಹೇಗಿದೆ ತಿಳಿಸ್ಕೊಡೋದಾದ್ರೆ?
ಇನ್ನು ತುಲಾರಾಶಿ. ತುಲಾರಾಶಿಯವರಿಗೆ ವೃತ್ತಿಯಲ್ಲಿ ಬಹಳ ವಿಶೇಷ ಸಾಧನೆ ಇದೆ. ನಿಮ್ಮ ಮಾತು, ಬರವಣಿಗೆ ಪತ್ರಿಕಾರಂಗದಲ್ಲಿರ್ತಕ್ಕಂಥವರಿಗೆ ತುಂಬ ಚೆನ್ನಾಗಿದೆ. ಅಥವಾ ಇನ್ಯಾವುದೋ ನೀವು ಮಾತನ್ನೇ ಆಶ್ರಯಿಸಿರ್ತಕ್ಕಂಥ ಉಪನ್ಯಾಸ ಇತ್ಯಾದಿ ಇನ್ನೇನೇ ಇದ್ದರೂ ಅದು ತುಂಬ ಚೆನ್ನಾಗಿದೆ. ಎಷ್ಟೋ ಜನ ವಾಯ್ಸ್ ಓವರ್ ಆರ್ಟಿಸ್ಟ್ ಇರ್ತಾರಲ್ಲ, ಅವರಿಗೆಲ್ಲ ತುಂಬ ಲಾಭದಾಯಕವಾಗಿದೆ ಈ ದಿವಸ, ಚೆನ್ನಾಗಿದೆ. ಇನ್ನು ಇನ್ನು ನಿಮ್ಮ ಕುಟುಂಬದಲ್ಲಿ ಸ್ತ್ರೀಯರಿಗೆ ಹೆಚ್ಚಿನ ಬಲ ಸೂಚಿಸ್ತಾ ಇದೆ. ಕುಟುಂಬದಲ್ಲಿ ಹೆಣ್ಣು ಮಕ್ಕಳದ್ದೇ ಪಾರುಪತ್ಯ, ಅದು ಚೆನ್ನಾಗಿದೆ. ಇನ್ನು ಈ ದಿವಸ ಸ್ವಲ್ಪ ತೊಡಕು ಇದೆ. ಏನಪ್ಪ ಅಂದರೆ ಸೋಲು ಉಂಟಾಗುತ್ತೆ. ನಾನು ಎಲ್ಲ ಕಡೆ ಗೆಲ್ತಾ ಇದ್ದೀನಿ ಅನ್ನೋ ಒಂದು ಬಂದುಬಿಟ್ರೆ ಅದು ಒಂದು ಕಡೆ ನಿಮ್ಮನ್ನು ಮಣಿಸುತ್ತೆ, ಅಂಥದ್ದು ಒಂದು ಲಕ್ಷಣ ಇದೆ. ಹೀಗಾಗಿ ಅದರ ನಿವಾರಣೆಗೆ ದುರ್ಗಾ ದುರ್ಗಾ ಪ್ರಾರ್ಥನೆ, ದುರ್ಗಾ ದರ್ಶನ ತುಂಬ ಒಳ್ಳೆಯದು. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ವೃತ್ತಿಯಲ್ಲಿ ತುಂಬ ಚೆನ್ನಾಗಿದೆ, ಅನುಕೂಲಕರವಾಗಿದೆ. ಆದರೆ ವ್ಯವಹಾರದಲ್ಲಿ ವ್ಯಾಪಾರಿಗಳಿಗೆ ಸ್ವಲ್ಪ ತೊಡಕು, ಮೋಸ ಈ ಥರದ್ದೊಂದು ಲಕ್ಷಣ ಇದೆ. ಹೀಗಾಗಿ ಕೆಲಸದಲ್ಲಿರೋರಿಗೆ ಕೆಲಸ ಕೆಲಸದಲ್ಲಿರೋರಿಗಿನ ಅವರಿಗಿರೋ ಅನುಕೂಲ ನಿಮಗಿಲ್ಲ. ವ್ಯಾಪಾರಿಗಳಿಗೆ ಸ್ವಲ್ಪ ಹುಷಾರು. ದೈವ ಪ್ರಾರ್ಥನೆ ಇತ್ಯಾದಿಗಳಿಂದ ಹೆಚ್ಚಿನ ಅನುಕೂಲ ಉಂಟಾಗುತ್ತೆ. ನೀವು ಅಮ್ಮನವರ ಸನ್ನಿಧಾನಕ್ಕೆ ಸ್ವಲ್ಪ ಕ್ಷೀರ ಸಮರ್ಪಣೆ ಅಥವಾ ಪರಮಾನ್ನ ಅಂದರೆ ಪಾಯಸ ನೈವೇದ್ಯ ಮಾಡಿಸಿದ್ರೆ ಬಹಳ ಒಳ್ಳೆಯದು. ಇನ್ನು ಧನುಸ್ಸು ರಾಶಿ. ಧನುರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ವಿಶೇಷವಾದ ಅನುಕೂಲ ಇದೆ. ಈ ದಿವಸ ತುಂಬ ಆಪ್ತರಿಗಾಗಿ ನೀವು ಸಂಚಾರ ಮಾಡ್ತಕ್ಕಂಥದ್ದು ಅಥವಾ ಆಪ್ತರಿಗಾಗಿ ಅವರ ಜೊತೆ ಒಂದು ವಿಹಾರ ಈ ಥರದ್ದೆಲ್ಲ ಇದೆ. ಜೊತೆಗೆ ಸಾಲಬಾಧೆ ಇದೆ ಈ ದಿವಸ. ಸಾಲದ ಸುಳಿಗೆ ಸಿಕ್ಕಾಕೊಂಡು ಒದಾಡೋ ಪರಿಸ್ಥಿತಿ ಬಂದ್ಬಿಡೋ ಸಾಧ್ಯತೆ ಇದೆ. ಸ್ವಲ್ಪ ಹುಷಾರಾಗಿರಿ. ನರಸಿಂಹ ಪ್ರಾರ್ಥನೆ ಮಾಡ್ಕೊಳ್ಳಿ, ನರಸಿಂಹ ಋಣಮೋಚನ, ನರಸಿಂಹ ಸ್ತುತಿ ಹೇಳ್ಕೊಳ್ಳಿ. ಮಕರ ರಾಶಿಯವರಿಗೆ ಈ ದಿವಸ ವೃತ್ತಿಯಲ್ಲಿ ತುಂಬ ಅನುಕೂಲಕರವಾಗಿದೆ. ಜೊತೆಗೆ ಲಾಭ ಇದೆ. ಈ ರಸ ದ್ರವ ವ್ಯಾಪಾರಿಗಳಿಗೆ ವಿಶೇಷವಾದ ಲಾಭ ಕಾಣಲಿಕ್ಕೆ ಅವಕಾಶ ಖಂಡಿತ ಇದೆ. ಸಂಗಾತಿಯಿಂದ ತುಂಬ ಲಾಭ. ಏನೋ ಒಂದು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ರೆ ಅದರಿಂದ ಅವರು ಅವ್ರ ಉತ್ತರ ಕೆಲವೊಮ್ಮೆ ನಿರೀಕ್ಷಿತ ಉತ್ತರ ಸಿಕ್ಬಿಟ್ರೆ ಅದೇ ದೊಡ್ಡ ಲಾಭ ಆಗುತ್ತೆ. ನಾ ಇದನ್ನು ಈ ಇಷ್ಟು ಹೇಳಿಬಿಟ್ರೆ ಸಾಕಾಕೆ ಅಂತ, ಅಥವಾ ಇಷ್ಟು ಹೇಳ್ಬಿಟ್ರೆ ಸಾಕವನು ಅಂತ, ಆ ಥರದ ಲಕ್ಷಣ ಚೆನ್ನಾಗಿದೆ, ಅದೇ ಲಾಭ ವ್ಯಾಪಾರಿಗಳಿಗೆ ತುಂಬ ಚೆನ್ನಾಗಿದೆ. ಈ ದಿವಸ ಸ್ವಲ್ಪ ಉದರ ಬಾಧೆ ಸೂಚಿಸ್ತಾ ಇದೆ. ಸ್ವಲ್ಪ ಆರೋಗ್ಯದ ಕಡೆ ಗಮನ ತೆಗೆದುಕೊಳ್ಳಿ. ಅನ್ನಪೂರ್ಣೇಶ್ವರಿ ಪ್ರಾರ್ಥನೆ ಮಾಡಿ. ಕುಂಭರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ವಿಶೇಷವಾದ ಅನುಕೂಲ ಇದೆ. ಸ್ತ್ರೀಯರಿಗೆ ಹೆಚ್ಚಿನ ಲಾಭ, ಹೆಚ್ಚಿನ ಸಹಕಾರ ತುಂಬ ಚೆನ್ನಾಗಿದೆ, ಸಹೋದ್ಯೋಗಿಗಳ ಸಹಕಾರ ಇತ್ಯಾದಿ. ಜೊತೆಗೆ ದಿವಸ ಪ್ರಯಾಣದಲ್ಲಿ ಸ್ವಲ್ಪ ತೊಂದರೆ ಇದೆ, ಸ್ವಲ್ಪ ಹುಷಾರಾಗಿ ಓಡಾಡಿ. ದೂರದ ಪ್ರಯಾಣ ಇದ್ದರೆ ಸ್ವಲ್ಪ ಹುಷಾರು. ಜೊತೆಗೆ ದಿವಸ ಬಂಧು ಮಿತ್ರರಲ್ಲಿ ಮನಸ್ತಾಪಗಳು ಏರ್ಪಾಡಾಗುವ ಸಾಧ್ಯತೆ ಇದೆ, ಸ್ವಲ್ಪ ಹುಷಾರು. ಅಂದರೆ ಅವ್ರ ಜೊತೆ ಮಾತಾಡುವಾಗ ಮೊದಲೇ ನಿಮಗೆ ರಾಹು ಕುಜ ಇಬ್ಬರು ಸೇರಿ ವಾಕ್ಸ್ಥಾನದಲ್ಲಿ ಏನಾಗಿದೆ, ಸಣ್ಣ ಪುಟ್ಟದಕ್ಕೂ ಕಿರಿಕಿರಿ ಆಗ್ತಾಯಿದೆ. ಮಾತು, ನೀವು ತೆಗೆದುಕೊಳ್ಳೋ ಡಿಸಿಷನ್ಸ್ ಇದೆಲ್ಲ ತೊಂದರೆ ಆಗುತ್ತೆ. ಹೀಗಾಗಿ ದಿವಸ ಸುಬ್ರಹ್ಮಣ್ಯ ಪ್ರಾರ್ಥನೆ ಮಾಡಿಕೊಂಡ್ರೆ ಬಹಳ ಒಳ್ಳೆಯದು. ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ಈ ದಿವಸ ಸ್ವಲ್ಪ ಗಂಟಲು ಬಾಧೆ, ಕಿವಿ ಬಾಧೆ ಸೂಚಿಸ್ತಾ ಇದೆ, ಹುಷಾರು. ಅದರ ಹೊರತಾಗಿ ಕೆಲಸದಲ್ಲಿ ತುಂಬ ಸಹಕಾರ ಸಿಗುತ್ತೆ. ನಿರಿ ಹೆಚ್ಚು ನಿರೀಕ್ಷೆ ಮಾಡಬೇಡಿ, ಅಂದರೆ ಇನ್ನೊಬ್ಬರು ಹೆಲ್ಪ್ ಮಾಡಲಿ ಅಥವಾ ಇನ್ನೇನೋ ಸಹಕಾರ ಇದನ್ನು ಬಯಸಬೇಡಿ, ಅದಾಗಲ್ಲ. ಜೊತೆಗೆ ಈ ದಿವಸ ನಿಮಗೆ ಒಬ್ಬ ಒಳ್ಳೆಯ ಸ್ನೇಹಿತರ ಪರಿಚಯ ಆಗುತ್ತೆ, ಹೊಸಬರ ಪರಿಚಯವಾಗುತ್ತೆ, ಅದು ನಿಮಗೆ ಸ್ವಲ್ಪ ಸಮಾಧಾನ ಕೊಡುತ್ತೆ ಅಥವಾ ಇನ್ನೇನೋ ಹೊಸದಕ್ಕೆ ದಾರಿಯಾಗುತ್ತೆ. ಪ್ರಾರ್ಥನೆಗೆ ದಿವಸ ಗುರು ಪ್ರಾರ್ಥನೆ, ಗುರು ಮಂದಿರಕ್ಕೆ ಹೋಗಿ ಬನ್ನಿ, ಅದು ಹೆಚ್ಚಿನ ಅನುಕೂಲ ಉಂಟಾಗುತ್ತೆ. ಗುರು ದರ್ಶನವೇ ನಿಮಗೊಂದು ಮಹಾಭಾಗ್ಯ ತಂದು ಕೊಡುತ್ತೆ. ಈ ದಿವಸ ಹನ್ನೆರಡು ರಾಶಿಗಳವರು, ರಾಶಿ ಗೊತ್ತಿಲ್ಲ ಅಂತಕ್ಕಂಥವರು ಹೇಳಬಹುದಾದ ಮಂತ್ರ ಗಮನಿಸಿ. ಓಂ ನೀಲಾಂಜನ ನಿಭಾಯ ನಮಃ, ಇದು ಶನೈಶ್ಚರನ ಮಂತ್ರ. ಹೇಳ್ಕೊಳ್ಳಿ, ಕಷ್ಟದಿಂದ ಹೊರಬರ್ತೀರ.
ಈ ದಿನದ ಸಂಚಿಕೆಯಲ್ಲಿ ಶಾಸ್ತ್ರಿಗಳೇ ಪಂಚಾಂಗದ ಮಹತ್ವದ ಜೊತೆಗೆ ಶನಿದೇವನ ಒಂದು ಮಹತ್ವವನ್ನು ತಿಳಿಸ್ಕೊಟ್ರಿ. ಜೊತೆಗೆ ಸಂದೇಶಗಳಿಗೆ ಉತ್ತರ ಪರಿಹಾರ ಹಾಗೆ ಹನ್ನೆರಡು ರಾಶಿಗಳ ಫಲಾಫಲ ಹೇಗಿದೆ ಅನ್ನೋದನ್ನ ತಿಳಿಸ್ಕೊಟ್ರಿ. ಧನ್ಯವಾದಗಳು ಶಾಸ್ತ್ರಿಗಳೇ.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಜಾತಕ ಫಲ ವಿಶೇಷ ಸಂಚಿಕೆ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.